ಮನೋಜ್: ಅಪ್ಪಾಜಿ ಇನ್ನೂ ಎಚ್ಚರವಾಗಿಲ್ಲವೇ? ಸಮಯಕ್ಕೆ ಸರಿಯಾಗಿ ಔಷಧಿ ತೆಗೆದುಕೊಳ್ಳದ ಕಾರಣ ಅವರ ಆರೋಗ್ಯ ಹದಗೆಡುತ್ತಿದೆ. ಮನೋಜ್, ದಯವಿಟ್ಟು ಅವರ ಕೋಣೆಗೆ ಹೋಗಿ ನೋಡಿ. ನಾನು ರೊಟ್ಟಿ ಮಾಡುತ್ತಿದ್ದೇನೆ ಮತ್ತು ತರಕಾರಿಗಳ ಬಾಜಿ ಮಾಡಬೇಕು. ನಾನು ನಿಮ್ಮ ಟಿಫಿನ್ ಸಹ ತಯಾರಿಸಬೇಕು. ಅಪ್ಪಾಜಿ ಎದ್ದ ತಕ್ಷಣ ಚಹಾ ಬೇಕು. ಅಪ್ಪಾಜಿ ಕೂಡ ದಿನಾ ಬೆಳಿಗ್ಗೆ 7 ಗಂಟೆಗೆ ಚಹಾ ಬೇಕು ಎಂದು ಕೇಳುತ್ತಿದ್ದರು. ಇವತ್ತು 8:30 ಗಂಟೆ ಆಗಿದೆ. ಇಷ್ಟು ಲೇಟ್ ಆದರೂ ಅವರು ಚಹಾ ಕೇಳಲು ಅಡುಗೆ ಮನೆಗೆ ಇನ್ನೂ ಬಂದಿಲ್ಲ. ಶ್ರುತಿಯ ಮಾತು ಕೇಳಿ ಮನೋಜ್ ಆಶ್ಚರ್ಯಚಕಿತನಾದನು. ಅಪ್ಪಾಜಿ ಇನ್ನೂ ಏಕೆ ಎದ್ದಿಲ್ಲವೇ? ಹೀಗೆ ಯೋಚಿಸುತ್ತಾ ಅವನು ತಕ್ಷಣ ಅವನ ಕೋಣೆಗೆ ಹೋದನು. ಅಪ್ಪಾಜಿ ಇನ್ನೂ ಹಾಸಿಗೆ ಮೇಲೆ ಗಾಢ ನಿದ್ರೆಯಲ್ಲಿ ಇದ್ದರು. ಮನೋಜ್ ಅವನಿಗೆ, ಅಪ್ಪಾಜಿ ಎದ್ದೇಳಿ, ಈಗ 8 ಗಂಟೆಯಾಗಿದೆ. ಟೀ ಕುಡಿಯಲು ಏಳಿ. ಇವತ್ತು ಟೀ ಕುಡಿಯೋಕೆ ಇಷ್ಟವಿಲ್ಲವೇ? ಯಾವುದೇ ಪ್ರಕ್ರಿಯೆ ಬಾರದಿದ್ದಾಗ ಮನೋಜ್ ಅವರನ್ನು ಅಲ್ಲಾಡಿಸಿ ಎಬ್ಬಿಸಲು ಪ್ರಯತ್ನಿಸಿದನು. ಆದರೆ ಅವನ ತಣ್ಣನೆಯ ದೇಹದ ಸ್ಪರ್ಶದಿಂದ ಅವನು ಗಾಬರಿಯಾದನು ಮತ್ತು ಅವನು ಜೋರಾಗಿ, ಶ್ರುತಿ, ಶ್ರುತಿ, ಬೇಗ ಬಾ, ನೋಡು ಅಪ್ಪಾಜಿ ಎಚ್ಚರಗೊಳ್ಳುತ್ತಿಲ್ಲ. ರೊಟ್ಟಿ ಮಾಡುವುದನ್ನು ಬಿಟ್ಟು ಬೇಗ ಬಾ, ಗ್ಯಾಸ್ ಆಫ್ ಮಾಡಿ. ಶ್ರುತಿ ಬೇಗನೆ ಅಪ್ಪಾಜಿ ಕೋಣೆಗೆ ಓಡಿ ಬಂದಳು. ಮನೋಜ್ಗೆ ಏನೂ ಅರ್ಥವಾಗಲಿಲ್ಲ. ಮನೋಜ್: ಶ್ರುತಿ ನೋಡು, ಅಪ್ಪಾಜಿ ಏಳುತ್ತಿಲ್ಲ. ಶ್ರುತಿ ಕೂಡ ಎದ್ದೇಳಲು ಪ್ರಯತ್ನಿಸಿದಳು. ಆದರೆ ಅಪ್ಪಾಜಿ ಎದ್ದೇಳಲಿಲ್ಲ. ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಪ್ರಾರಂಭಿಸಿತು. ನಂತರ ಅವಳು ತನ್ನನ್ನು ತಾನೇ ಸಮಾಧಾನಪಡಿಸಿಕೊಳ್ಳುತ್ತಾ ಹೇಳಿದಳು, ನಿನ್ನೆ ರಾತ್ರಿ ಔಷಧಿಗಳ ಪರಿಣಾಮದಿಂದ ಅಪ್ಪಾಜಿ ಗಾಢ ನಿದ್ರೆಯಲ್ಲಿರಬೇಕು. ನಿರೀಕ್ಷಿಸಿ, ನಾನು ಈಗಲೇ ವೈದ್ಯರನ್ನು ಕರೆಯುತ್ತೇನೆ. ಶ್ರುತಿ ಅಪ್ಪಾಜಿ ನಿಯಮಿತ ವೈದ್ಯರಿಗೆ ಫೋನ್ ಮಾಡಿದಳು. ಹಲೋ ಡಾಕ್ಟರ್, ನಾನು ಶ್ರುತಿ. ನಂತರ ಇನ್ನೊಂದು ಕಡೆಯಿಂದ ಡಾಕ್ಟರ್, ಅಪ್ಪಾಜಿ ಚೆನ್ನಾಗಿದ್ದಾರಾ ಎಂದು ಕೇಳಿದರು. ಶ್ರುತಿ: ಹೇಳು, ಅಪ್ಪಾಜಿ ಚೆನ್ನಾಗಿದ್ದಾರೆ ತಾನೇ? ನಿನ್ನೆ ಮೊನ್ನೆ ನಾನು ಅವರನ್ನು ಪರೀಕ್ಷಿಸಿದ್ದೆ. ಅವರ ರಕ್ತದ ಒತ್ತಡ ಹೆಚ್ಚಾಗಿತ್ತು. ಆದ್ದರಿಂದ ನಾನು ಔಷಧಿಯನ್ನು ಬದಲಾಯಿಸಿದೆ. ಆಗ ಶ್ರುತಿ, ಡಾಕ್ಟರ್, ಅಪ್ಪಾಜಿ ಎದ್ದೇಳುತ್ತಿಲ್ಲ, ನೀವು ಬೇಗ ಮನೆಗೆ ಬರುತ್ತೀರಿ ಎಂದು ಕೇಳಿದಳು. ಹೌದು, ನಾನು ತಕ್ಷಣ ಬರುತ್ತೇನೆ ಎಂದು ಡಾಕ್ಟರ್ 10 ನಿಮಿಷಗಳಲ್ಲಿ ಬಂದರು. ಅವರು ಅಪ್ಪಾಜಿಯನ್ನು ಪರಿಶೀಲಿಸಿದರು. ನಂತರ ಮನೋಜ್ ಅವರನ್ನು ಬೆನ್ನನ್ನು ಸಮಾಧಾನಪಡಿಸುತ್ತಿದ್ದನು. ಆಗ ಡಾಕ್ಟರ್, ಅಪ್ಪಾಜಿ ನಿಧನ ಹೊಂದಿದ್ದಾರೆ ಎಂದು ಹೇಳಿದರು. ನಾನು ಅವರ ಮರಣದ ಪ್ರಮಾಣ ಪತ್ರವನ್ನು ಸಿದ್ಧಪಡಿಸುತ್ತೇನೆ ಎಂದು ವೈದ್ಯರ ಮಾತು ಕೇಳಿದ ಶ್ರುತಿ ಅಳಲು ಪ್ರಾರಂಭಿಸಿದಳು. ನಂತರ ವೈದ್ಯರು ಶ್ರುತಿಗೆ ವಿವರಿಸಿದರು, ಶ್ರುತಿ, ಜನನ ಮತ್ತು ಮರಣ ನಮ್ಮ ಕೈಯಲ್ಲಿಲ್ಲ. ನಂತರ ಅವರಿಗೂ ಕೂಡ ವಯಸ್ಸಾಗಿತ್ತು. ವಿಧಿಯ ಕೈಯಲ್ಲಿ ಯಾರು ಸಾವನ್ನು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಂತರ ವೈದ್ಯರು ಮನೋಜನನ್ನು ನೋಡಿ, ಅವನಿಗೆ ಎಷ್ಟೊಂದು ನೋವಿನಿಂದ ಪರಿಹಾರ ಸಿಕ್ಕಿತು, ಒಳ್ಳೆಯದು ಎಂದು ನಾನು ಹೇಳುತ್ತೇನೆ. ಅವರ ಕಾಯಿಲೆ ತುಂಬಾ ನೋವಿನಿಂದ ಕೂಡಿದೆ. ಅವರು ಇಷ್ಟೊಂದು ನೋವಿನಿಂದ ಮುಕ್ತಿ ಸಿಕ್ಕಿದ್ದು ಒಳ್ಳೆಯದೇ ಆಯಿತು. ಅವನ ಕಾಯಿಲೆಯು ಅವನ ಸಂಬಂಧಿಕರಿಗೆ ತುಂಬಾ ನೋವಿನಿಂದ ಕೂಡಿತ್ತು. ಮರಣ ಪ್ರಮಾಣ ಪತ್ರದಲ್ಲಿ ನಾನು ಅವರ ಬಗ್ಗೆ ಏನು ಬರೆಯಬೇಕು? ಆದರೆ ನಾನು ಅವನಿಗೆ ಏನು ಹೆಸರಿಡಬೇಕು? ನಾನು ಅವರನ್ನು ನೋಡಲು ಬಂದಾಗಲೆಲ್ಲಾ, ನಿಮ್ಮೆಲ್ಲರನ್ನು ಹಿಂಬಾಲಿಸುವಾಗಲೆಲ್ಲಾ ನಾನು ಅವರನ್ನು ಅಪ್ಪಾಜಿ ಎಂದು ಕರೆಯುತ್ತಿದ್ದೆ. ನನಗೆ ಅವರು ಗೀತಾ ತಂದೆ ಎಂದು ಮಾತ್ರ ಗೊತ್ತು. ಮನೋಜ್ ಮತ್ತು ಶ್ರುತಿ ಸ್ವಲ್ಪ ಹೊತ್ತು ಆಶ್ಚರ್ಯಗೊಂಡರು. ನಂತರ ಶ್ರುತಿ ಮೌನ ಮುರಿದು ವೈದ್ಯರಿಗೆ, ಡಾಕ್ಟರ್, ನನ್ನ ಹೆಸರು ಗೀತಾ ಅಲ್ಲ, ಶ್ರುತಿ. ನಾನು ಕಳೆದ 10 ವರ್ಷಗಳಿಂದ ನಾನು ಅಪ್ಪಾಜಿಗೆ ಗೀತಾ ಪಾತ್ರದಲ್ಲಿ ನಟಿಸುತ್ತಿದ್ದೆ. ಡಾಕ್ಟರ್, ನಿಮ್ಮ ಮಾತಿನ ಅರ್ಥವೇನು? ಶ್ರುತಿ ಹೇಳಿದಳು, ಇದು 10 ವರ್ಷಗಳ ಹಿಂದಿನ ಕಥೆ ಡಾಕ್ಟರ್. ನಾನು ಶಾಪಿಂಗ್ ಮುಗಿಸಿ ಮಾರುಕಟ್ಟೆಯಿಂದ ಹಿಂತಿರುಗಿದಾಗ ತರಕಾರಿ ಖರೀದಿಸಲು ಮಾರುಕಟ್ಟೆಗೆ ಹೋಗಿದ್ದೆ. ಶಾಪಿಂಗ್ ಮುಗಿಸಿ ಮಾರುಕಟ್ಟೆಯಿಂದ ಹೊರಬಂದು ಖಾಲಿ ರಿಕ್ಷಾಗಾಗಿ ಇಲ್ಲಿ ಮತ್ತು ಅಲ್ಲಿ ಹುಡುಕುತ್ತಿದ್ದಾಗ ಒಬ್ಬ ವೃದ್ಧ ನನ್ನ ಹತ್ತಿರ ಬಂದು ಗೀತಾ ಎಂದು ಕರೆದು ನನ್ನ ಕೈ ಹಿಡಿದುಕೊಂಡು ನನ್ನನ್ನು ರಿಕ್ಷಾಕ್ಕೆ ಹತ್ತಿಸಿಕೊಂಡ. ಆಗ ನಾನು ಮನಸ್ಸಿನಲ್ಲಿ ಅಂದುಕೊಂಡೆ, ಆ ಮುದುಕ ನೋಟ ಮತ್ತು ಬಟ್ಟೆ ಎರಡರಿಂದಲೂ ಒಳ್ಳೆಯವರ ಮನೆಯವನು ಅನಿಸುತ್ತದೆ. ಆಗ ಅವನು ನನ್ನ ಕೈ ಹಿಡಿದು, ಗೀತಾ ಬೇಗ ಬಾ ಹೋಗೋಣ, ನನಗೆ ಬಹಳ ತುಂಬಾ ಹೊಟ್ಟೆ ಹಸಿವಾಗುತ್ತಿದೆ. ನನಗೆ ಏನು ಮಾಡಬೇಕೆಂದು ಅರ್ಥವಾಗುತ್ತಿಲ್ಲ. ಆ ಮುದುಕ ಅವನು ನನಗೆ ಹೇಳಿದ, ಹೇ ಗೀತಾ, ನನಗೆ ನನ್ನ ಮನೆ ಸಿಗುತ್ತಿಲ್ಲ. ನಾನು ಇಲ್ಲಿ ಬಹಳ ದಿನಗಳಿಂದ ನಿಂತಿದ್ದೇನೆ, ಆದರೆ ನನಗೆ ಎಲ್ಲಿ ಹೋಗಬೇಕೆಂದು ಅರ್ಥವಾಗುತ್ತಿಲ್ಲ. ಗೀತಾ, ನೀನು ಬಂದಿರುವುದು ಒಳ್ಳೆಯದೇ ಆಯಿತು. ಈಗ ಮನೆಗೆ ಹೋಗೋಣ. ಆ ವೃದ್ಧ ಮಹಿಳೆ ಒಳ್ಳೆಯ ಮನೆಗೆ ಹೋಗಬೇಕು. ನಾನು ಅವನಿಗೆ ಊಟ ಮಾಡಿ ಅವನನ್ನು ಶಾಂತಿಯಿಂದ ಕೇಳುತ್ತೇನೆ. ನಾನು ಅವನ ವಿಳಾಸ ಕೇಳಿ ಅವನ ಮನೆಗೆ ಬಿಡುತ್ತೇನೆ. ನಂತರ ನಾವಿಬ್ಬರೂ ಮನೆಗೆ ಬಂದೆವು. ನಾವು ಮನೆ ತಲುಪಿದ ಕೂಡಲೇ ಅವನು ಮತ್ತು ಗೀತಾ, ದಯವಿಟ್ಟು ನನಗೆ ಬೇಗ ಊಟ ಕೊಡಿ, ನನಗೆ ತುಂಬಾ ಹಸಿವಾಗಿದೆ. ನಾನು ಬೇಗ ಅವನಿಗೆ ತಟ್ಟೆಯಲ್ಲಿ ಊಟ ಹಾಕಿಕೊಟ್ಟೆ. ಅವನು ಹಲವು ದಿನಗಳಿಂದ ಹಸಿದಂತೆ ತುಂಬಾ ಬೇಗ ಬೇಗ ಊಟ ಮಾಡಲು ಶುರು ಮಾಡಿದನು. ನಾನು ಅವರಿಗೆ ನೀವು ಎಲ್ಲಿ ವಾಸಿಸುತ್ತಿದ್ದೀರಿ ಎಂದು ಕೇಳಿದೆ. ನೀವು ಎಲ್ಲಿದ್ದೀರಾ ಎಂದು ನೆನಪಿದೆಯೇ? ಬನ್ನಿ, ನಾನು ನಿಮ್ಮನ್ನು ನಿಮ್ಮ ಮನೆಗೆ ಬಿಡುತ್ತೇನೆ. ಆ ವೃದ್ಧ ಮುದುಕ,
ಹೇ ಗೀತಾ, ಇದೇನಾ? ಇದು ನಮ್ಮ ಮನೆ. ನನಗೆ ಏನೂ ತೋಚಲಿಲ್ಲ. ನಂತರ ಅವನು ಸೋಫಾದ ಮೇಲೆ ಮಲಗಿದನು. ಸಂಜೆ ಮನೋಜ್ ಮನೆಗೆ ಬಂದಾಗ ನಾನು ಅವನಿಗೆ ಇಡೀ ಕಥೆಯನ್ನು ಹೇಳಿದೆ. ನಂತರ ಮನೋಜ್ ಅವರು ಅವರ ಫೋಟೋವನ್ನು ತೆಗೆದುಕೊಂಡು ಪೇಪರ್ನಲ್ಲಿ ಕಾಣೆಯಾದವರ ಫೋಟೋದೊಂದಿಗೆ ಮತ್ತು ಟಿವಿ ಕಾರ್ಯಕ್ರಮಗಳ ಮೂಲಕ ವೃದ್ಧ ವ್ಯಕ್ತಿಯ ವಿಳಾಸ ಮತ್ತು ಸಂಬಂಧಿಕರನ್ನು ಕಂಡುಹಿಡಿಯಲು ಪ್ರಾರಂಭಿಸಿದರು. ಮನೋಜ್ ಕೂಡ ಆ ವ್ಯಕ್ತಿಯ ಬಗ್ಗೆ ಪೊಲೀಸ್ ಆಫೀಸಿಗೆ ವಿಷಯ ತಿಳಿಸಿದರು.
ವೃದ್ಧನ ಬಗ್ಗೆ ಮಾಹಿತಿ ತಿಳಿದುಕೊಂಡು ನಿಮಗೆ ನಾವು ಹೇಳುತ್ತೇವೆ ಎಂದು ಹೇಳಿದರು. ನಮಗೆ ಏನಾದರೂ ತಿಳಿದ ತಕ್ಷಣ ತಿಳಿಸುತ್ತೇವೆ. ಅಲ್ಲಿಯವರೆಗೂ ಆ ಮುದುಕನನ್ನು ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳಿ ಅಥವಾ ನಿಮಗೆ ಏನಾದರೂ ಸಮಸ್ಯೆ ಇದ್ದರೆ ಯಾವುದೇ ಸರ್ಕಾರಿ ವೃದ್ಧಾಶ್ರಮ ಅಥವಾ ಆಸ್ಪತ್ರೆಯಲ್ಲಿ ದಾಖಲಿಸಿ. ಆಗ ಅವರು ಮನೆಯಲ್ಲಿ ಇಟ್ಟುಕೊಂಡರು. ಮುದುಕ ಗೀತಾ ಗೀತಾ ಎಂದು ಅವಳನ್ನು ಹಿಂಬಾಲಿಸುತ್ತಿದ್ದ. ಅವರು ಗೀತಾ, ಇವತ್ತು ನನಗೆ ಕಡಲೆ ಹಿಟ್ಟಿನ ಪಕೋಡ ಮಾಡಿ ಮತ್ತು ನನಗೆ ಹಲ್ವಾ ಮಾಡಿಕೊಡು ಎಂದು ಗೀತಾಳನ್ನು ಕೇಳುತ್ತಿದ್ದ. ಅವಳಿಗೆ ಬಗೆ ಬಗೆ ತಿಂಡಿಗಳನ್ನು ಮಾಡಿಕೊಡು ಎಂದು ಕೇಳುತ್ತಿದ್ದ.
ಅವರ ಮಾತುಗಳು ಮತ್ತು ಅವರ ಸಾಮೀಪ್ಯವನ್ನು ನೋಡಿ ನನ್ನ ಹೃದಯ ತುಂಬಿ ಬರುತ್ತಿತ್ತು. ಅವರು ನನಗೆ ಎಲ್ಲವನ್ನೂ ಸಂಪೂರ್ಣವಾಗಿ ಹೇಳುತ್ತಿದ್ದರು. ಅವರ ಮಾತುಗಳು ನನಗೆ ಇಷ್ಟವಾಯಿತು. ಅವರು ನನಗೆ ಪೂರ್ಣ ಅಧಿಕಾರದಿಂದ ಎಲ್ಲವನ್ನೂ ಕೇಳುತ್ತಿದ್ದರು. ಒಂದು ವಾರ ಕಳೆದರೂ ಅವರ ಸಂಬಂಧಿಕರು ಸಿಗಲಿಲ್ಲ. ಪೊಲೀಸರಿಂದ ನಮಗೆ ಯಾವುದೇ ಸಹಾಯ ಸಿಗಲಿಲ್ಲ. ಆದರೆ ಮನೆಯಲ್ಲಿ ಒಬ್ಬ ವೃದ್ಧ ವ್ಯಕ್ತಿಯ ಉಪಸ್ಥಿತಿಯನ್ನು ನಾವು ಇಷ್ಟಪಡುತ್ತೇವೆ. ಅವರಿಗಾಗಿ ನಾವು ಏನಾದರೂ ಮಾಡಲು ಇಷ್ಟವಾಯಿತು. ನಂತರ ಮನೋಜ್ ಮತ್ತು ನಾನು ಅವರನ್ನು.
ಎಲ್ಲಿಗೂ ಕಳಿಸುವುದಿಲ್ಲವೆಂದು ನಿರ್ಧಾರ ಮಾಡಿದ್ದೇವೆ. ನಾವು ಅವರನ್ನು ನಮ್ಮ ಬಳಿಯೇ ಇಟ್ಟುಕೊಳ್ಳುತ್ತೇವೆ. ನಂತರ ನಾವು ಪೊಲೀಸ್ ಆಫೀಸಿಗೆ ಹೋಗಿ ನಮ್ಮ ನಿರ್ಧಾರವನ್ನು ಅವರಿಗೆ ತಿಳಿಸಿದ್ದೇವೆ. ಅಂದಿನಿಂದ ಆ ವೃದ್ಧ ವ್ಯಕ್ತಿಯು ನಮ್ಮ ಅಪ್ಪಾಜಿ ಆದರು. ನನ್ನ ಎರಡನೇ ಹೆಸರು ಗೀತಾ ಆಗಿ 10 ವರ್ಷಗಳಾಗಿವೆ. ಇಂದು ಅಪ್ಪಾಜಿಯೊಂದಿಗೆ ಗೀತಾಳ ಹೆಸರು ಕೊನೆಗೊಂಡಿತು. ಇದನ್ನು ಹೇಳುತ್ತಾ ಶ್ರುತಿಯು ಅಳಲು ಶುರು ಮಾಡಿದಳು. ಶ್ರುತಿಯ ಸಂಪೂರ್ಣ ಕಥೆ ಕೇಳಿದ ವೈದ್ಯರು ಮೂಕಸ್ಮಿತರಾದರು. ಸ್ವಲ್ಪ ಸಮಯದ ನಂತರ ಅವರು, ಇಷ್ಟು ವರ್ಷಗಳಲ್ಲಿ ಇದು ನಿಮ್ಮ ತಂದೆ ಅಲ್ಲ, ಬೇರೆ ಯಾರೋ ಅಂತ ನನಗೆ ಅನಿಸಿಲ್ಲ. ನಿಜ ಹೇಳಬೇಕೆಂದರೆ ಅವರಿಗೆ ಬಂದಿರುವ ಕಾಯಿಲೆ ತುಂಬಾ ಡೇಂಜರ್ ಕಾಯಿಲೆ. ಇತ್ತೀಚಿನ ದಿನಗಳಲ್ಲಿ ಈ ಸಮಸ್ಯೆ ಜನರಲ್ಲಿ ಹೆಚ್ಚುತ್ತಿದೆ. ಇಂದಿನ ಕಾಲದಲ್ಲಿ ನಮ್ಮ ಸ್ವಂತ ಮಕ್ಕಳು ಸಹ ತಮ್ಮ ಸ್ವಂತ ತಂದೆ ತಾಯಿಯನ್ನು ನೋಡಿಕೊಳ್ಳುತ್ತಿಲ್ಲ. ಹಣ ಮತ್ತು ಆಸ್ತಿಯನ್ನು ಮರಳಿ ಪಡೆಯುವ ವೃದ್ಧ ಪೋಷಕರ ಜವಾಬ್ದಾರಿಯನ್ನು ವಿಮುಖರಾಗುವ ಪ್ರವೃತ್ತಿ ಸಮಾಜದಲ್ಲಿ ಹೆಚ್ಚಾಗಿದೆ. ಆದ್ದರಿಂದ ದಿನೇ ದಿನೇ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚುತ್ತಿದೆ. ಆದರೆ ಈ ಸಮಾಜದಲ್ಲಿ ನಿಮ್ಮಂತಹ ಜನರಿದ್ದಾರೆ ಎಂದು ನನಗೆ ತುಂಬಾ ಆಶ್ಚರ್ಯಕರ ಸಂಗತಿಯಾಗಿದೆ. ಆಗ ವೈದ್ಯರು ಮೌನವಾದರು. ಮನೋಜ್ ಮತ್ತು ಶ್ರುತಿಯ ಬೆನ್ನು ತಟ್ಟಿ ಪ್ರೀತಿ ಮತ್ತು ಸಾಂತ್ವನ ಹೇಳುವ ಮೂಲಕ ಎಲ್ಲರ ಹೃದಯ ಗೆದ್ದರು. ನಂತರ ಅಪ್ಪಾಜಿ ಮರಣ ಪತ್ರಿಕೆಯನ್ನು ಅವರಿಗೆ ಕೊಟ್ಟು ಕಣ್ಣೀರು ಸುರಿಸುತ್ತಾ ಮನೆಯಿಂದ ಹೊರಗೆ ಹೋದರು. ವಯಸ್ಸಾದ ವ್ಯಕ್ತಿಯನ್ನು ಎಲ್ಲಿ ಹೊರಗಡೆ ಕಳಿಸಬಾರದು. ಈ ಮುದುಕನ ಜೀವನದಲ್ಲಿ ನಡೆದಿದ್ದು ಮತ್ತೆ ಯಾರಿಗೂ ನಡೆಯಬಾರದು. ಮನೆಯವರು ಹಿರಿಯರನ್ನು ಗೌರವಿಸಬೇಕು ಮತ್ತು ಪ್ರೀತಿಸಬೇಕು ಮತ್ತು ಅವರಿಗೆ ಕಾಳಜಿ ತೋರಿಸಬೇಕು. ಅವರನ್ನು ಎಲ್ಲ ರೀತಿಯಿಂದ ಚೆನ್ನಾಗಿ ನೋಡಿಕೊಳ್ಳಬೇಕು. ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕತೆಗೊಂದು ಲೈಕ್ ಕೊಡಿ. ಇನ್ನಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.